करून द्यावा. आणि त्याच्यामध्ये जिथं पाणी साठलं आहे त्या एरियामध्ये एक बोरवेल आहे आणि त्या बोरवेलला पण ते पाणी आत जाऊन त्या पाण्यामध्ये पण पियाचं पाणी आणि बोरवेलच्या पाण्यामध्ये पण हे घाण पाणी जाऊन त्यांना
ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ಹೊರವಲಯ ರಸ್ತೆಯ ಚರಂಡಿ ಇದ್ದು ಇಲ್ಲದಂತಾಗಿದೆ. ರಸ್ತೆಯ ಮೇಲೆ ಹರಿತಾ ಇರುವ ಕಲುಷಿತ ನೀರು ರಸ್ತೆಯ ಪಕ್ಕದಲ್ಲಿ ಸರಿಯಾದ ರೀತಿಯಲ್ಲಿ ಚರಂಡಿ ಮಾಡದೇ ಇಲ್ಲದ ಕಾರಣ ಕಲುಷಿತ ನೀರು ರಸ್ತೆಯ ಮೇಲೆ ಹಾಗೂ ಪಕ್ಕದಲ್ಲಿರುವ ಮನೆಗಳಲ್ಲಿ ಮಳೆ ನೀರು ಹರಿತಾ ಇದೆ. ಇದರಿಂದ ಸಂಚಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ತೊಂದರೆಯಾಗ್ತಿದ್ದು, ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಇಲ್ಲಿನ ಜನರಿದ್ದಾರೆ. ಆದರೆ ಸ್ಥಳೀಯ ಆಡಳಿತದ ಅಧಿಕಾರಿಗಳು ಇತ್ತ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ.
ನಾವು ದಡ್ಡಿ ಗ್ರಾಮದ ಮುಸ್ಲಿಂ ಸಮಾಜದ ಬೈಪಾಸ್ ರಸ್ತೆ ಎಲ್ಲ ಇಲ್ಲಿ ನಾವು ಕೂಡಿ ಒಂದು ಇದು ನೀರು ಏನು ನಿಂತೈತಿ ಇಲ್ಲಿ, ಆ ನೀರ ಪ್ರತಿ ಸಲ ಮಳೆಗಾಲದಾಗಲಿ 10-15 ವರ್ಷ ಆತು ಈ ಬೈಪಾಸ್ ರೋಡ್ ಮಾಡಿದಾಗಿಂದ. ಊರಾಗಿಂದ ನೀರು ಊರ ಹೈಟ್ ಮ್ಯಾಗ ಇರೋದ್ರಿಂದ ಊರಾಗಿಂದ ನೀರು ಈ ಕಡೆ ಡೌನಲ್ಲಿ ಇರೋದ್ರಿಂದ ಇಲ್ಲಿ ಬಂದು ನೀರು ನಿಂತ ಅದು ನೀರು ಪಾಸ್ ಆಗಾಕ ಒಂದು ಹಾದಿ ಇಲ್ಲ ಅಲ್ದಂಗೆ ಆಗಿ ಕಮ್ಮಿತ್ ಕಮ್ಮಿ ಒಂದು ತಿಂಗಳು ದೀಡ್ ತಿಂಗಳು ಇಲ್ಲಿ ನೀರು ನಿಲ್ಲತೈತಿ. ಆ ನೀರು ನಿಲ್ಲೋದ್ರಿಂದ ಮಚ್ಚರಾಗಲಿ ಹಾವಾಗಲಿ ಇವೆಲ್ಲ ಬಂದ ಇದಕ್ಕೆ ನಮಗೆ ಒಂದು ಅಂಜಿಕೆ ಒಂದು ಭಯ ಹುಟ್ಟಿದಂಗೆ ಆಗೈತಿ ವಾತಾವರಣ. ಅದಲ್ದ 15-20 ಮನಿಗಳು ಏನದಾವು, ಆ ಮನಿಗಳು ಬಾಗಿಲ ತನಕ ಹೋಗಿ ನೀರು ಹತ್ತೈತಿ. ಆ ಹತ್ತೋದ್ರಿಂದ ಒಳಗೆ ಜೌಗ್ ಬಂದ ಹುಡುಗರಾಗಲಿ ವಯಸ್ಕರಾಗಲಿ ಇವ್ರಿಗೆ ಒಂದು ರೋಗ, ಟೈಫಾಯ್ಡ್ ಫೀವರ್ ಆಗಲಿ ಅಥವಾ ಚಿಕನ್ ಗುನ್ನೆ ಆಗಲಿ ಡೆಂಗ್ಯೂ ಆಗಲಿ ಈ ಥರ ಒಂದು ಕಾಟ, ಸೊಳ್ಳೆಗಳ ಕಾಟ ಮ್ಯಾಗಿನ ಮ್ಯಾಗ ಆಗಿ ಒಂದು ಬಹಳಷ್ಟು ತೊಂದರೆ ಒಳಗಿರೋದ್ರಿಂದ ನಮ್ಮ ಶಾಸಕರು ಆಗಿರ್ತಕ್ಕಂಥ ಹಾಗೂ ಸಚಿವರು ಆಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು 3 ಸಲ ಬಂದ ಇಲ್ಲಿ ವಿಸಿಟ್ ಮಾಡಿ ಹೋಗಿದ್ದರು. ಅವರು ಒಂದು ಪರಿಹಾರ ಅಧಿಕಾರಿ ಜೊತೆ ಮಾತಾಡಂತಲೇ ಅವರು ಬಂದ ಟೆಂಪ್ರರಿ ಆತ್ರಿ ಆತ್ರಿ ಅಂತ ಹೇಳಿ ಹೊಂಟಿದಾರು. ಬಟ್ ಅದರ ಇನ್ನೂವರೆಗೆ ಅದರ ಬಗ್ಗೆ ಒಂದು ಪರ್ಮನೆಂಟ್ ಏನೂ ಸೊಲ್ಯೂಷನ್ ಹೊರಗೆ ಬಂದಿಲ್ಲ. ನೀರು ನಿಲ್ಲೋದೇನ ಬಂದಾಗಿಲ್ಲ. ಅದಲ್ದ ಮತ್ತು ಈಗ ನೀರು ನಿಂತು ಇಷ್ಟು 15 ಮನೆಗಳು ಈಗ ಮುಳುಗಡೆ ಆದಂಗೆ ಹಿಂದಿನ ಬಾಜು ಆದ್ರೂ ಇನ್ನೂವರೆಗೆ ಯಾವ ಅಧಿಕಾರಿ ಬಂದು ಇಲ್ಲಿ ಭೇಟಿ ಆಗಿಲ್ಲ. ಮತ್ತು ಯಾವುದೂ ಅದರ ಬಗ್ಗೆ ಒಂದು ಪರಿಶೀಲನೆ ಆಗಲಿ ಅಥವಾ ಇದನ್ನು ಮಾಡೋಕೆ ಯಾರೂ ಮುಂದೆ ಬರೋಕೆ ತಯಾರಿಲ್ಲ.
ಗ್ರಾಮದ ಈ ರಸ್ತೆಯಲ್ಲಿ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ತ್ಯಾಜ್ಯ ನೀರು ಬೀದಿಯಲ್ಲಿ ಹರಿತಾ ಇದ್ದು, ಇನ್ನು ಮಳೆ ಬಂದರೆ ಇಲ್ಲಿನ ನಿವಾಸಿಗಳ ಸಮಸ್ಯೆ ಹೇಳುತ್ತಿರುವುದು. ಮಳೆ ನೀರು ಕೊಳಚೆ ನೀರಿನ ಜೊತೆ ಸೇರಿ ದುರ್ವಾಸನೆ ಬೀರ್ತಾ ಇದ್ದು, ಸೊಳ್ಳೆ ಕ್ರಿಮಿಕೀಟಗಳು ವಾಸಸ್ಥಾನ ಆಗಿದೆ. ವಾಸಿಸಲು ಸಾಧ್ಯವಾಗದ ಸ್ಥಿತಿ ಬಂದಿದೆ ಅಂತ ಇಲ್ಲಿನ ನಿವಾಸಿಗಳು ಅಳಲು ತೋಡಿಕೊಂಡ್ರು.
सतत प्रयत्न करून हे अधिकाऱ्यांनी इकडे दुर्लक्ष करून याची काही काळजी न घेता ज्या ज्या वेळेला पाऊस येतोय आणि मुलं सगळ्यांना जे आहे नी एक आजार किंवा हे टायफॉइड म्हणा किंवा डेंग्यू फीवर म्हणा किंवा चिकनगुन्या म्हणा, त्याचा त्रास वारंवार होऊन लोकांना एक, तर त्याच्यासाठी प्रशासनानं लवकरात लवकर ते संबंधित जे अधिकारी आहेत ते परमनंट सोल्युशन
ಹಾಗೂ ಬರುವ ಮಂಗಳವಾರದಂದು ಗ್ರಾಮ ಪಂಚಾಯಿತಿಯ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ನಸೀಮಾ ಬುಡಾನವರ್, ಮುನ್ನಾ ಬುಡಣ್ಣವರ್, ನಸರುದ್ದೀನ್, ಮಲ್ಲಿಕರಾಜು ಶೇಖ್, ಬುರಾನ್ ಮುಲ್ಲಾ, ನಮರುದ್ದೀನ್ ಮುಲ್ಲಾ, ಮುಬಾರಕ್ ಕಡ್ಗಾವೆ, ಅಬ್ದುಲ್ ಜಾಸಿ, ರಾಮಚಂದ್ರ ಪಾಮ್ನಾಯಿಕ್, ಅಮೀನುದ್ದೀನ್ ಶೇಖ್ ಉಪಸ್ಥಿತರಿದ್ದರು.
ಇದು ಬೋರ್ ತಗೋ.
ಹಾಂ, ತೊಗೊಂಡತ್ರ.
ತಗೋ ಎಲ್ಲ.